ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ Karashe. ನೋಡಿ, ಮೈಸೂರು ಅಂದ ತಕ್ಷಣ ನೆನಪಾಗೋದೇ ಅರಮನೆ. ಅರಮನೆ ಅಂದ ತಕ್ಷಣವೇ ದಸರಾ, ದಸರಾ ಅಂದ ತಕ್ಷಣವೇ ಅಂಬಾರಿ. ಸತತವಾಗಿ ಎಂಟು ಬಾರಿ ಅಂಬಾರಿಯನ್ನು ಹೊತ್ತು ಜಗದ್ವಿಖ್ಯಾತಿಯಾದಂತಹ ದಸರೆಗೆ ಮೆರುಗನ್ನು ಕೊಟ್ಟಿದ್ದ ಅರ್ಜುನ ಎಂಬ ಆನೆಯನ್ನು ನಾನಿವತ್ತು ಸ್ಮರಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಹತ್ತು ವರ್ಷವೂ ದಾಟಿರದ ಒಂದು ಆನೆ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಕಾಕನಕೋಟೆ ಅರಣ್ಯ ಪ್ರದೇಶದಲ್ಲಿ ಸೆರೆ ಸಿಗುತ್ತದೆ. ಆ ಆನೆಗೆ ಮಧ್ಯಮ ಪಾಂಡವ, ಶೌರಿ, ಕಿರೀಟಿ, ಪಾರ್ಥ ಎಂದೆಲ್ಲ ಗುರುತಿಸಿಕೊಂಡ ಅರ್ಜುನನ ಹೆಸರನ್ನು ಇಡಲಾಗುತ್ತದೆ. ಆರಂಭದಲ್ಲಿ ಉಗ್ರ ಕೋಪಕ್ಕೆ ಹೆಸರುವಾಸಿಯಾಗಿದ್ದ ಅರ್ಜುನ ನಂತರ ಮಾಹುತರು ಹಾಗೂ ಕಾವಾಡಿಗಳ ಜೊತೆಗೆ ಹೊಂದಿಕೊಂಡು ಶೌರ್ಯ ಸಾಹಸಕ್ಕೆ ಹೆಸರುವಾಸಿಯಾಗಿತ್ತು. ಆದ್ದರಿಂದಲೇ ಪುಂಡಾನೆ ಸೆರೆ, ಹುಲಿ ಸೆರೆ ಕಾರ್ಯಾಚರಣೆ ವೇಳೆ ಅರ್ಜುನನನ್ನು ನಿರಂತರವಾಗಿ ಬಳಸಿಕೊಳ್ಳಲಾಗುತ್ತಿತ್ತು. ಕರ್ನಾಟಕ ಮಾತ್ರವಲ್ಲದೆ ಹೊರ ರಾಜ್ಯಗಳಲ್ಲೂ ಅರ್ಜುನ ತನ್ನ ಸಾಹಸದಿಂದ ಹೆಸರುವಾಸಿಯಾಗಿದ್ದನು. ಅಂತೆಯೇ ನಾಲ್ಕು ಜನರನ್ನ ತಿಂದಿದ್ದ ಹುಲಿಯನ್ನು ಸೆರೆ ಹಿಡಿದು ಸರ್ಕಾರದಿಂದ ಪ್ರಶಸ್ತಿಯನ್ನು ಗೆದ್ದಿದ್ದ ಈ ಅರ್ಜುನ. ಇದೀಗ ಇಂತಹದ್ದೇ ಕಾರ್ಯಾಚರಣೆ ವೇಳೆ ಅರ್ಜುನ ಒಂದು ಕಾಡಾನೆಯೊಂದಿಗೆ ಹೋರಾಡುವಾಗ ಗಾಯಗೊಂಡು ವೀರ ಮರಣ ಹೊಂದಿದ್ದಾನೆ. ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಸತತ ಎಂಟು ಬಾರಿ ನಾಡದೇವಿ ಚಾಮುಂಡಿಯ ಅಂಬಾರಿಯನ್ನು ಹೊತ್ತು ಮೈಸೂರು ದಸರೆಯ ವೈಭವವನ್ನು ಜಗತ್ತಿನಾದ್ಯಂತ ಸಾರಿ ಕಣ್ಮರೆಯಾದ ಬಲಭೀಮ ಗಜನೆ, ಓ ಅರ್ಜುನನೇ, ನಿನಗೆ ನಮ್ಮ ನಮನ, ನಿನಗೆ ನಮ್ಮ ನಮನ, ನಿನಗೆ ನಮ್ಮ ನಮನ. ದಯವಿಟ್ಟು ನನ್ನ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ನನಗೆ ಬೆಂಬಲವನ್ನು ನೀಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.